ಈ- ಈ ಒಂದು ನಾಲಾ ಸಮಸ್ಯೆ ಏನೈತಲ್ಲ, ಇದು ಒಂದು ಪಾಲಿಕೆ ಸದಸ್ಯರಲ್ಲಿ ಆಗುವಂತ ಕೆಲಸ ಅಲ್ಲ. ಇದು ಒಂದು ಇಲ್ಲಿ ಅವರು ಒಬ್ರು ಶಾಸಕರಿದ್ದಾರೆ, ಅವರು ಒಬ್ರು ಅವ್ರದೇ ಒಂದು ಸರ್ಕಾರ ಇದೆ, ಅವ್ರು ಒಂದು ಬೇಕಾದಂಗ ಒಂದ್ ಕೆಲಸ ಮಾಡಬಹುದಿತ್ತು. ಮತ್ತು ಅದೇ ರೀತಿ ಈ ಏನು ನಮ್ಮಲ್ಲಿ ಏನು ಮಾರ್ಕೆಟ್ ಏರಿಯಾ ಇದೆಯಲ್ಲ, ಅಲ್ಲಿ ಸ್ಮಾರ್ಟ್ ಸಿಟಿಯಲ್ಲಿ ಕೇಂದ್ರ ಸರ್ಕಾರದಿಂದ ಸಾಕಷ್ಟು ಕೆಲಸ ಆಗಿದೆ. ಅವರು ಪೂರಾ ಈ ಇಲ್ಲಿ ಶಾಸಕರು ಏನಾಗಿದ್ದಾರೆ, ಪೂರಾ ಅಲ್ಪಸಂಖ್ಯಾತರಿಗೆ ಸೀಮಿತ ಆಗ್ಬಿಟ್ಟಿದ್ದಾರೆ. ಅವರು ಇಲ್ಲಿ ಯಾವುದೂ ಕೂಡ ಅವ್ರದ್ದು ಈ ಈ ಹನ್ನೊಂದು ಹನ್ನೆರಡು ವರ್ಷದಲ್ಲಿ ಅವರು ಇಲ್ಲಿ ಈ ಭಾಗದಲ್ಲಿ ಎಷ್ಟ್ ಕೆಲಸ ಮಾಡಿದಾರೆ ತೋರಿಸ್ಬಿಡ್ರಿ. ಈ ಒಂದು ನಾಲಾ ಸಮಸ್ಯೆ ಒಂದು ಅವ್ರು ಬಗೆಹರ್ಸಕ್ ಆಗ್ಲಿಲ್ಲ ಅಂದ್ರ ಈ ಎಲ್ಲಾ ರೋಡು ಆಗ್ಲಿ, ಫುಟ್ಪಾತ್ ಆಗ್ಲಿ, ಸ್ಮಾರ್ಟ್ ಸಿಟಿಯಲ್ಲಿ ಆಗಿದಾವ, ಅವು ಪೂರಾ ಇಲ್ಲಿ ಅವ್ರ ಅನುದಾನ ಎಲ್ಲ ಅವ್ರ ಏನ ಅಲ್ಪಸಂಖ್ಯಾತರು ಎಲ್ಲಿ ಇದಾರ, ನೇಕಾರ ನಗರ್ ಭಾಗ, ಓಲ್ಡ್ ಹುಬ್ಳಿ ಭಾಗ ಅಲ್ಲಿ ಮಾಡ್ತಾ ಇದಾರ. ಅವ್ರು ಒಂದು ಇಲ್ಲಿ ನಾಲಾ ಸಮಸ್ಯೆ ಇದು ಬಹಳ ದಿನದ್ಲಿಂತ್ರ ನಮ್ಮ ಸಮಾಜಕ್ಕೆ ಒಂದು ದೇವಸ್ಥಾನ ಇರೋದ್ಲಿಂತ್ರ ಇಲ್ಲಿ ಬಹಳ ದಿನದ್ಲಿಂತ್ರ ಇದು ಒಂದೊಂದು ನಾಲಾ ಸಮಸ್ಯೆ ಇದೆ. ಇದನ್ನ ತಕ್ಷಣ ಅವರು ಇದನ್ನ ಸ್ಪಂದಿಸಿ ಈ ಬಗೆಹರಿಸ್ಬೇಕಂತ ನಾವು ಕೇಳ್ಕೊತೀವಿ.
ಸರ್, ತಮ್ಮ ಸ- ತಾವು ಕೂಡ ಭಾರತೀಯ ಜನತಾ ಪಕ್ಷದಲ್ಲಿ ಕಾರ್ಯಕರ್ತರಿದ್ದೀರಿ. ಸಂಸದರು ಕೂಡ ಒಂದು ಜವಾಬ್ದಾರಿ ಆದಂತ ಒಂದು ಇದನ್ನ ಮಾಡ್ಬೇಕಾಗಿತ್ತು, ಯಾಕೆ ಮಾಡ್ತಾ ಇಲ್ಲ?
ಸರ್, ಅವರು ಸಂಸದರವರು ಇಲ್ಲಿ ಸ್ಥಳೀಯ ಶಾಸಕರು ಮತ್ತು ಇಲ್ಲಿ ಪಾಲಿಕೆ ಸದಸ್ಯರು ಹೋಗಿ ಸಂಸದರಿಗೆ ಹೇಳಿದ್ರೆ ಅವ್ರು ಸಂಸದರು ಎಲ್ಲ ಮುತುವರ್ಜಿ ವಹಿಸಿ ಕೆಲಸ ಮಾಡ್ತಾರ. ಇಲ್ಲಿ ಸ್ಥಳೀಯರ ಶಾಸಕರಿಗೆ ಇಲ್ಲಿ ಮಾಡ್ಬೇಕನ್ನೋದು ಅವ್ರಿಗೆ ಇಂಟ್ರೆಸ್ಟ್ ಇಲ್ಲ. ಮೊದ್ಲಿ ಮಾತ ಅವ್ರು ಮಾಡ್ಬೇಕಂದಿತ್ತಂದ್ರೆ ಎಲ್ಲಿಂದರ ಅವ್ರದೇ ಸರ್ಕಾರ ಇದೆ, ಎಲ್ಲಿಂದರ ಒಂದ್ ಅನುದಾನ ತಗೊಂಬಂದ್ ಅವ್ರು ಮಾಡ್ಬೋದಿತ್ತ. ಅವ್ರದೇ ಸರ್ಕಾರ ಇದೆ, ಜಿಲ್ಲಾ ಉಸ್ತುವಾರಿ ಸಚಿವರು ಇರ್ತಾರ, ಅವರೇ ಇದಾರ. ಅವ್ರು ಅವ್ರಿಗೇನ್ ದೊಡ್ಡದಲ್ಲ, ದೊಡ್ಡದ ಅನುದಾನ ಅಲ್ಲಿ ಇದು. ಇದು ಮಾರ್ಕೆಟ್ ಏರಿಯಾ, ಡೈಲಿ ಇಲ್ಲಿ ಸಾವಿರಾರು ಜನ ಓಡಾಡುವಂತ ಪ್ರದೇಶ ಇದು. ಅವ್ರು ಬೇಕಾದಂಗ ಅವ್ರು ಮಾಡ್ಬೋದು. ಅವ್ರಿಗಾಗ್ಲಿಲ್ಲ ಅಂದ್ರೆ ಸಂಸದರ್ ತಗೊಂಡ ಅವ್ರ ಸಂಸದರ್ಗೆ ಹೇಳಿದ್ರೆ ಅವ್ರ ಸಂಸದರು ಅವ್ರು ಮಾಡ್ತಾರ.
ಸರ್.
ಸಂಸದರಿಗೆ ಈ ಈ ವಿಷಯನು ಅವ್ರು ಕೂಡ ಹೇಳೇ ಇಲ್ಲ.
ಸರಿ.
ಫಸ್ಟ್ ಇದನ್ನ ಹೇಳುದೇನಂದ್ರೆ ಸ್ಥಳೀಯ ಶಾಸಕರಿಗೆ ನೀವು ಸೂಕ್ತ ಇದನ್ನ ನೀವು ಪರಿಹಾರ ಕೊಟ್ರೆ ಚೆನ್ನಾಗಾಯ್ತು, ಇಲ್ಲ ನಾವು ಸೀದಾ ಉಗ್ರವಾಗಿ ಹೋರಾಟ ಮಾಡ್ತೀವಿ. ಅದನ್ನ ನೀವು ಸೂಕ್ತ ನೀವು ತಿಳ್ಕೊಂಡು ನೀವು ಮಾಡಿದ್ರೆ ಚೆನ್ನಾಗಿರತ್ತ ಅಂತ ನಾ ಕೇಳ್ಕೊತೀನಿ.
ತಮ್ಮ ಹೆಸರು?
ದೀಪಕ್ ಜಿತ್ತೂರಿ ಅಂತೇಳಿ, ಸಾಮಾಜಿಕ ಕಾರ್ಯ.